ಮಕ್ಕಳ ಅಪೌಷ್ಟಿಕ ಕೊರತೆಗೆ ಸರ್ಕಾರಿ ಆಸ್ಪತ್ರೆ ಸಿದ್ಧ. ನಿಮ್ಮ 5 ವರ್ಷದೊಳಗಿನ ಮಕ್ಕಳು ಅಪೌಷ್ಟಿಕತೆಯಿಂದ ಬಳಲುತ್ತಿರುವ ಮಕ್ಕಳಿಗಾಗಿ ಮನಶ್ವೇತನ ಕೇಂದ್ರಕ್ಕೆ ದಾಖಲಿಸಿ ಸೂಕ್ತ ಚಿಕಿತ್ಸೆ ನೀಡುತ್ತಾರೆ. ಇದು ಚಳ್ಳಕೆರೆ ನಗರದ ಸಾರ್ವಜನಿಕ ಆಸ್ಪತ್ರೆಯ ಮಕ್ಕಳ ವಿಭಾಗದಲ್ಲಿ ಸುಸಜ್ಜಿತ ಪೌಷ್ಟಿಕ ಆಹಾರ ಮನಶ್ವೇತನ ಕೇಂದ್ರದಲ್ಲಿ ವಯಸ್ಸಿಗೆ ತಕ್ಕಂತೆ ತೂಕವಿಲ್ಲದೆ ಬಳಲುವ ಮಕ್ಕಳಿಗೆ ಪೌಷ್ಟಿಕ ಆಹಾರ ನೀಡುವುದು, ಕಾಯಿಲೆಯಿಂದ ಬಳಲುತ್ತಿರುವ 5 ವರ್ಷದೊಳಗಿನ ಮಕ್ಕಳಿಗೆ ಚಿಕಿತ್ಸೆ ನೀಡುವುದು ಈ ಕೇಂದ್ರದ ಮುಖ್ಯ ಉದ್ದೇಶವಾಗಿದೆ. ಇಂತಹ ಮಹತ್ತರ ಮನಶ್ವೇತನ ಕೇಂದ್ರದಲ್ಲಿ ಚಿಕಿತ್ಸೆ ಪಡೆದು ಮಕ್ಕಳು ಗುಣಮುಖರಾಗಿದ್ದಾರೆ. ಅಪೌಷ್ಟಿಕತೆಯಿಂದ ಬಳಲುವ ಮಗುವಿಗೆ 14 ದಿನಗಳ ಕಾಲ ಗುಣಮಟ್ಟದ ಚಿಕಿತ್ಸೆ ಹಾಗೂ ಸಮಯಕ್ಕೆ ಸರಿಯಾಗಿ ಪೌಷ್ಟಿಕ ಆಹಾರ, ಆಟಿಕೆ ಸಾಮಗ್ರಿಗಳನ್ನು ನೀಡಿ ಮಗುವಿನ ಆರೋಗ್ಯದೊಂದಿಗೆ ಚೇತರಿಸಿಕೊಳ್ಳುವಂತೆ ಮಾಡಲಾಗ್ತಿದೆ. ಮಕ್ಕಳಿಗೆ ನೀಡುವ ಪೌಷ್ಟಿಕ ಆಹಾರದ ದೃಶ್ಯವನ್ನ ನೀವೇ ನೋಡಿ. ಈ ಬಗ್ಗೆ ಸಾರ್ವಜನಿಕ ಆಸ್ಪತ್ರೆಯ ಮಕ್ಕಳ ತಜ್ಞೆ ಡಾಕ್ಟರ್ ಪಂಕಜ ನಮ್ಮ ಟಿವಿಯೊಂದಿಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಬ್ಯೂರೋ ರಿಪೋರ್ಟ್ ಮೌನೇಶ್ ಆಚಾರ್, ಚಳ್ಳಕೆರೆ.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಪಂಕಜ ಅಂತ, ಜನರಲ್ ಆಸ್ಪತ್ರೆ ಚಳ್ಳಕೆರೆಯಲ್ಲಿ ಮಕ್ಕಳ ತಜ್ಞೆಯಾಗಿ ಈಗ ಒಂದು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಆಸ್ಪತ್ರೆಯಲ್ಲಿ ಭಾಳ ಇಂಪಾರ್ಟೆಂಟ್ ಸೌಲಭ್ಯ ಅಂತಂದರೆ ಅಪೌಷ್ಟಿಕ ಆಹಾರ, ಅಪೌಷ್ಟಿಕ ಮಕ್ಕಳಿಗೆ ಅಡ್ಮಿಷನ್ ಮಾಡಿಕೊಂಡು ಅವ್ರಿಗೆ ತೂಕ ಹೆಚ್ಚಿಗೆ ಮಾಡೋದಕ್ಕೆ, ಅವರ ನ್ಯೂಟ್ರಿಷನಲ್ ಡಿಫಿಷಿಯನ್ಸೀಸ್ ಅಂತ ಏನಂತೀವಿ ಅಂದರೆ ಆರೋಗ್ಯದಲ್ಲಿ ಏರುಪೇರುಗಳಿದ್ರೆ ಅವ್ರಿಗೆ ಯಾಕೆ ತೂಕ ಜಾಸ್ತಿ ಆಗ್ತಿಲ್ಲ ಅನ್ನೋದ್ರ ಬಗ್ಗೆ ಎಲ್ಲ ನಾವು ಮಾಹಿತಿಗಳನ್ನ ತಗೊಂಡು ಅವ್ರ ತೂಕ ಜಾಸ್ತಿ ಮಾಡಿ ಅವರು ಆರೋಗ್ಯವಾಗಿರೋದಕ್ಕೆ ನಾವು ಸಹಾಯ ಮಾಡಬೇಕು ಅಂತೇಳಿ ಒಂದು ವಿಶೇಷವಾಗಿರೋ ಘಟಕ ಅಂತಂದರೆ ನ್ಯೂಟ್ರಿಷನಲ್ ರಿಹೆಬಿಲಿಟೇಷನ್ ಸೆಂಟರ್ ಅಂತ ಹೇಳ್ತೀವಿ, NRC ಅಂತ. ಅದರಲ್ಲಿ ಮಕ್ಕಳನ್ನ ನಾವು ಅಡ್ಮಿಷನ್ ಮಾಡ್ಕೊತೀವಿ.
ಎಷ್ಟು ದಿನ ಇಟ್ಕೊಂತೀರಿ? ಎಷ್ಟು ದಿನ ಇಟ್ಕೊಂತೀರಿ ಮೇಡಮ್ ಅವರಲ್ಲಿ?
ಅದರಲ್ಲಿ ಕ್ರೈಟೀರಿಯಾ ಏನಂತಂದರೆ 5 ವರ್ಷದ ಒಳಗಿನ ಮಕ್ಕಳಿಗೆ ನಾವು ತೂಕಕ್ಕೆ ಸರಿಯಾಗಿ ಹೈಟ್, ಹೈಟಿಗೆ ಸರಿಯಾಗಿ ತೂಕ, ಏಜಿಗೆ ಅಂದರೆ ವಯಸ್ಸಿಗೆ ಸರಿಯಾಗಿ ತೂಕ, ವಯಸ್ಸಿಗೆ ಸರಿಯಾಗಿ ಹೈಟ್, ಇದರ ಪ್ರಕಾರವಾಗಿ ನಾವು ಅಡ್ಮಿಷನ್ ಮಾಡ್ಕೊತೀವಿ. ಅದರಲ್ಲಿ ಕಡಿಮೆ ಸ್ಟ್ಯಾಂಡರ್ಡ್ಸ್ ಅಂದರೆ -3 SD ಅಂತ ಏನಂತ ಹೇಳ್ತೀವಿ, ಅಷ್ಟರಲ್ಲಿ -3 -2 SD ಇರುವಂಥ ಮಕ್ಕಳನ್ನ ನಾವು ಅಡ್ಮಿಷನ್ ಮಾಡ್ಕೊಂಡ್ಬಿಟ್ಟು 14 ದಿನ ನಾವಿಲ್ಲಿ ಇಟ್ಕೊಂಡು ಪ್ರತಿದಿನ ಅವರಿಗೆ ಕ್ಯಾಲೋರಿ ಬೇಸ್ಡ್ ಟ್ರೀಟ್ಮೆಂಟ್ನ ಕೊಡ್ತೀವಿ. ಅಂತಂದರೆ ನಾವು ಒಂದು ದಿನಕ್ಕೆ 1 kgಗೆ 100 ಕ್ಯಾಲೋರಿ ಲೆಕ್ಕಾಚಾರದಲ್ಲಿ ನಾವು ಅವರಿಗೆ ಟ್ರೀಟ್ಮೆಂಟನ್ನು ಕೊಟ್ಕೊಂಡು ಅವರ ತೂಕಗಳನ್ನ ಪ್ರತಿದಿನ ನಾವು ಮೇಂಟೈನ್ ಮಾಡಿಕೊಂಡು ಅವರ ತೂಕದ ಟಾರ್ಗೆಟ್ ನಾವೇನಂತ ತಿಳ್ಕೊಂಡಿರ್ತೀವಿ ಅಷ್ಟನ್ನು ಅಚೀವ್ ಮಾಡಿಕೊಡ್ಬೇಕು ಅನ್ನೋದು ನಮ್ಮ ಟಾರ್ಗೆಟ್ ಆಗಿರುತ್ತೆ. ಪ್ರತಿದಿನ ಅವರಿಗೆ ಊಟ ತಿಂಡಿ ಜೊತೆಗೆ ಅವ್ರಿಗೆ ನ್ಯೂಟ್ರಿಷನಲ್ ಸಪ್ಲಿಮೆಂಟೇಷನ್ಸ್ ಎಲ್ಲ ಕೊಟ್ಬಿಟ್ಟು ಅವ್ರ ಚಿಕ್ಕ ಪುಟ್ಟ ತೊಂದರೆಗಳೇನಾದ್ರಿದ್ರೆ ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟು ಅವ್ರನ್ನ ಸದೃಢವಾಗಿ ಮಾಡಿ 14ನೇ ದಿನಕ್ಕೆ ಅವ್ರನ್ನ ನಾವು ಡಿಸ್ಚಾರ್ಜ್ ಮಾಡ್ತೀವಿ. ಜೊತೆಗೆ ಅವ್ರ ತಾಯಂದಿರು ಇಲ್ಲಿರೋದ್ರಿಂದ ಅವ್ರಿಗೂ ಸಮೇತ ಗೌರವಧನ ಅಂತ ಹೇಳ್ಬಿಟ್ಟು ನಾವು ಅವರಿಗೆ ನೀಡಲಾಗುತ್ತೆ. ಸೊ ಹಾಗಾಗಿ ನೀವು ಇದರ ಸದುಪಯೋಗನ ಪಡಿಸ್ಕೋಬೇಕು. ತಾಯಿ ಮನೆಯಲ್ಲಿದ್ದು ಅಥವಾ ಕೂಲಿಗೆ ಹೋಗೋ ತಾಯಿಗೆ ಲಾಸ್ ಆಗಬಾರ್ದು ಅಂತ ಗೌರ್ಮೆಂಟಿಂದ ಅವ್ರಿಗೂ ಗೌರವಧನ ಇರೋದ್ರಿಂದ ತಾಯಿ ಮಗು ಇಬ್ಬರೂ ಇಲ್ಲೇ ಇದ್ದು ಅವ್ರ ಸೌಲಭ್ಯನ ಪಡ್ಕೋಬೇಕು ಅಂತ ವಿನಂತಿ.
Thanks.
Sweet item ಉಂಡೆ ಕೊಡ್ತೀವಿ.
ಹ್ಞೂ. ಆಮೇಲೆ ಈ ನಿಮ್ಮ ಹಾಸ್ಪಿಟ್ಲ್ ಬಂದಾಗ ಹೆಂಗಿರ್ತಾರೆ, ಬಂದ ನಂತರ ಹೆಂಗೆ ಆಗ್ತಾರೆ ಮಕ್ಕಳು?
ಚೆನ್ನಾಗಿ ತೂಕ ಬರ್ತಾರೆ.
ಚೆನ್ನಾಗಿ ಮಾಡ್ತಾರೆ.
ತೂಕ ಚೆನ್ನಾಗಿ.
ಅಂದರೆ ಪೌಷ್ಟಿಕ ಏನೇನು ಒಳ್ಳೆ ಐಟಮ್ಸ್ ಎಲ್ಲ ಮಾಡಿಕೊಡ್ತೀರಾ?
ಸಿರಪ್ ಎಲ್ಲ ಕೊಡ್ತೀವಿ.
ಹಾಂ.
ಬ್ಲಡ್ ಚೆಕಪ್ ಇರುತ್ತೆ ಅವರಿಗೆ.
ಹ್ಞೂ ಹ್ಞೂ. ನಿಮ್ಮ ಅಡುಗೆ ಏನು ಕೊಡ್ತೀರಾ ಅಡುಗೆ?
ಸಿಗರೇಟ್ ಚೆಕಪ್. ಅಡುಗೆ ಬೆಳಗ್ಗೆ ಒಂದಿನ ಟಿಫನ್ ಬೆಳಗ್ಗೆ ಹೊತ್ತು, ಒಂದಿನ ಅವಲಕ್ಕಿ, ಒಂದಿನ ಉಪ್ಪಿಟ್ಟು, ಒಂದಿನ ಚಿತ್ರಾನ್ನ, ಒಂದಿನ ಬಿಸಿಬೇಳೆಭಾತು, ಒಂದಿನ ಪಲಾವು, ಹಿಂಗೆಲ್ಲ ಮಾಡ್ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ. ಒಟ್ಟು ಮಕ್ಳಿಗೆ ಏನು ತೂಕ ಹೆಚ್ಚಾಗಕ್ಕೆ ಫ್ರೂಟ್ಸ್.
ಮತ್ತೆ ಆಮೇಲೆ ಫ್ರೂಟ್ಸ್ ಎಲ್ಲ ಕೊಡ್ತೀವಿ ನಾವು. 2 ಅವರ್ಸ್ ಒಂದ್ಸರಿ ಫ್ರೂಟ್ಸ್
ಹಣ್ಣು ಕೊಡ್ತೀವಿ.
ಹ್ಞೂ
ಕೊಡ್ತೀವಿ.
ಒಂದು 5 ಥರದ ಹಣ್ಣು ತರಿಸಿಟ್ಕೊಂತೀವಿ.
ಹ್ಞೂ
ಬನಾನಾ ಕೊಡ್ತೀವಿ, ಆಪಲ್ ಕೊಡ್ತೀವಿ.
ಹ್ಞೂ.
ಸೇಬೆಹಣ್ಣು.
ಒಟ್ಟು ಎಷ್ಟು ವರ್ಷದ ಮಕ್ಕಳು ಇಲ್ಲಿ? ಎಷ್ಟು ವರ್ಷದ ಮಕ್ಕಳು?
5 ವರ್ಷದ ಒಳಗಡೆ ಇರೋ ಮಕ್ಕಳು.
5 ವರ್ಷದೊಳಗೆ ಮಕ್ಕಳು. ಒಟ್ಟು ತೂಕ ಕಡಿಮೆ ಇರೋರು, ಊಟ ಸೇರದೇ ಇರ್ತಂಥ ಮಕ್ಕಳಿಗೆ ಇಲ್ಲಿ ಆರೈಕೆ ಮಾಡ್ತೀರಿ ನೀವು.
ಹ್ಮ್
ಹಾ, ಮಾಡ್ತೀವಿ.
ಎಷ್ಟು ದಿನ ಮಾಡ್ತೀರಾ?
14
14 ದಿನ.
14 ದಿನ ಆರೈಕೆ ಮಾಡ್ತೀರಾ?
14 ದಿನ ಮಾಡ್ತೀವಿ.
14 ದಿನ ನಮ್ಮ ಹತ್ರ ಇರ್ತಾರೆ ಅವ್ರು.
ಹಾಂ ಹ್ಞೂ.
15 ದಿನ ಬೆಳಗ್ಗೆ ಹೋಗ್ತಾರೆ ಅವ್ರು.
ಹೋಗ್ತಾರೆ. ಅಲ್ಲಿ ಹೋಗೋಷ್ಟೇ ಚೆನ್ನಾಗಿ ಹೋಗ್ತಾರೆ.
ಚೆನ್ನಾಗಿ ಹೋಗ್ತಾರೆ.
ಚೆನ್ನಾಗಿ ಹೋಗ್ತಾರೆ.
ನಾವು ಎವ್ರಿ 2 ಅವರ್ಸ್ ಒಂದ್ಸರಿ ಕೊಡ್ತಾನೆ ಇರ್ತೀವಿ.
ಚೆನ್ನಾಗಿ ಯಾವ ಫೇಲ್ ಆಗಿಲ್ಲ, ಎಲ್ಲ
ಹ್ಞೂ.
ಸ್ವೀಟ್ ಐಟಮ್ ಕೊಡ್ತೀವಿ, ಮತ್ತೆ
ಚೆನ್ನಾಗ ತೂಕ ಬಂದವರು.
ಮತ್ತೆ ಈ ಬಗ್ಗೆ ಇತರ ಮಕ್ಕಳಿಗೆ ಏನು ಹೇಳ್ತೀರಿ ನೀವು?
ಶೇಂಗಾ ಬೀಜ ಎಲ್ಲ ಹಾಕಿ ಮಾಡಿ ಉಂಡೆ ಕೊಡ್ತೀವಿ.
ಪೋಷಕರಿಗೆ ಏನು ಹೇಳ್ತೀರಿ ಈ ಬಗ್ಗೆ? ಬೇರೆ ಪೋಷಕರಿಗೆ ಮತ್ತೆ ಮಕ್ಕಳು ಕರ್ಕೊಬರೋಕೆ ಬರೋಕೆ ಏನು ಹೇಳ್ತೀರಿ?
ಹಾ, ಹೇಳ್ತೀವಿ. ಆಶಾ ವರ್ಕರ್ಗೆ ಎಲ್ಲ ತಿಳಿಸ್ತಾರೆ ಮೇಡಮ್ ಅವರು.
ಹ್ಞೂ ಹ್ಞೂ ಹ್ಞೂ
ಅಂಗನವಾಡಿ ಟೀಚರ್ಸ್ಗೆ, ಆಶಾ
ಅವರು ಅಂಗನವಾಡಿ ಟೀಚರ್, ಆಶಾ
ಹ್ಞೂ ಹ್ಞೂ.
ವರ್ಕರ್ಗೆ ಎಲ್ಲರಿಗೂ ಇನ್ಫಾರ್ಮೇಶನ್ ಕೊಡ್ತೀವಿ, ಈ ತರ
ವರ್ಕರ್
ಕೊಡ್ತೀರಾ?
ಹಿಂಗಿದೆ ಫೆಸಿಲಿಟಿ ಬಳಸ್ಕೊಳ್ರಿ
ಹ್ಞೂ
ಅವರು ಇಲ್ಲಿ ತೋರ್ಸ್ಕೊಳಕ್ ಬಂದ ತಕ್ಷಣ ಮೇಡಮ್
ಅಂತ.
ಹಾಂ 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 ಸರಿ.
ಇಲ್ಲೇ ಅಡ್ಮಿಟ್ ಆಗ್ರಿ ಅಂತ ಹೇಳ್ತಾರೆ ಅವರು.